ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ನಾಗರ ಪಂಚಮಿ ಹಬ್ಬ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೆ ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಯಾರೆಲ್ಲ ಯಾವ ರೀತಿ ಎಲ್ಲ ಹಬ್ಬ ಮಾಡಿದ್ರಿ ಮತ್ತು ಯಾವ್ಯಾವ ಥರದ ಉಂಡೆಗಳನ್ನು ಮಾಡಿರಿ, ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ನಾವು ಕೂಡ ಎಲ್ಲ ಆಯ್ತು, ಈಗ ಸ್ನಾನ ಆಯಿತು, ಪೂಜೆ ಆಯಿತು, ಅಡುಗೆ ಆಯಿತು, ನೈವೇದ್ಯ ಆಯಿತು. ಈಗೇನೈತಿ, ಕಾವೇರಿ ನಾನು ಕೂಡ ಹೊರಗಡೆ ಹಾಲು ಹಾಕಕ್ಕೆ ಹೊಂಟೇವಿ. ನಾವೆರಡೂ ಹಾಲನ್ನು ಒಂದೇ ದಿವ್ಸ ಮಾಡ್ತೀವಿ. ನಿನ್ನೆ ದಿವಸ ಹೊರಗಡೆ ಹಾಲು ಮಾಡ್ತಾರೆ ಕೆಲವೊಂದು ಜನ, ಇವತ್ತು ಮನೆ ಒಳಗೆ ಹಾಲು ಹಾಕ್ತಾರೆ. ಬಟ್ ನಾವು ಯಾವಾಗಿದ್ರೂ ಎರಡೂ ಒಂದೇ ದಿವಸನ ಮಾಡೋದು ಸ್ನೇಹಿತರೆ. ಅದಕ್ಕೋಸ್ಕರ ಈಗ ಆಲ್ರೆಡಿ ನಾವು ಜಗಲೆ ಪೂಜೆ ಮಾಡಿ ಒಳಗಡೆ ಹಾಲನ್ನು ಹಾಕಿದ್ವಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಪೂಜೆ ಎಲ್ಲ ನಾನು. ಮತ್ತು ಇವತ್ತಿನ ದಿವಸ ನಾವು ಮನೆಯೊಳಗೆ ಏನು ಮಾಡ್ತೀವಪ್ಪ ಅಂದ್ರೆ, ನಾಗಪ್ಪನ ತೊಗೊಂಡು ಬಂದು ಪೂಜೆ ಮಾಡಿ ಬೆಲ್ಲದ ಹಾಲನ್ನು ಎರಿತೀವಿ. ನಾಗಪ್ಪನಿಗೆ ಮನೆಯೊಳಗೆ ಬೆಲ್ಲದ ಹಾಲನ್ನು ಎರಿತೀವಿ. ನಂತರದಲ್ಲಿ ಉಸುಳಿ, ಅಳ್ಳು, ಅಳ್ಳಿಟ್ಟು, ತಂಬಿಟ್ಟು ಅಂತಿರಲ್ಲ, ಸೊ ಅದನ್ನೆಲ್ಲ ಮಾಡ್ತೀವಿ. ನೆನ್ಗಡ್ಲೆ, ಆಮ್ಯಾಗ ಮನೇಲಿ ಯಾವುದು ಉಂಡೆಗಳನ್ನ ಮಾಡಿರ್ತೀವಿ ಅದನ್ನು ಕೂಡ ಎಲ್ಲನೂ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ. ನಂತರದಲ್ಲಿ ಹೊರಗಡೆ ನಾಗಪ್ಪ ಹುತ್ತಾಗಿರ್ಬೋದು, ಇಲ್ಲ ಕಲ್ಲಿನ ನಾಗಪ್ಪ ದೇವಸ್ಥಾನ ಆಗಿರ್ಬೋದು, ಹೊರಗಡೆ ನಾಗಪ್ಪಗೆ ಹೋಗಿ ಹಾಲನ್ನು, ಬಿಳಿ ಹಾಲನ್ನು ತೊಗೊಂಡು ಹೋಗಿ ಕೊಬ್ಬರಿ ಗಿಟಕದಲ್ಲೇ ಅಲ್ಲೇ ಹೋಗಿ ಹಾಲನ್ನು ಎರಿತೀವಿ. ಅಲ್ಲಿ ಕೂಡ ನೈವೇದ್ಯ, ತೆಂಗಿನಕಾಯಿ ಎಲ್ಲನೂ ಕೂಡ ಪೂಜೆ ಇರ್ತೈತಿ. ಅದನ್ನೆಲ್ಲ ಮಾಡೋಕೆ ಇನ್ನು ನಂತರ ಹೋಗ್ತೀವಿ, ನಾನು ಕಾವೇರಿ ಹೋಗ್ತೀವಿ, ಅದನ್ನು ಕೂಡ ಶೇರ್ ಮಾಡ್ತೀನಿ.
ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಕೆಲವೊಂದು ಮೊನ್ನೆದೆಲ್ಲ ಕ್ಲಿಪ್ಪಿಂಗ್ಸ್ ಅದಾವು, ಶಾರ್ಟಾಗಿ ಕೆಲವೊಂದಿಷ್ಟು ವಿಡಿಯೋನ ತೊಗೊಂಡಿದ್ದೀನಿ ನಾನು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡ್ರಿ ಇದ ವಿಡಿಯೋ ಒಳಗನೆ. ಸೊ ಕಂಟಿನ್ಯೂ ಆಗಿ ನೋಡ್ರಿ ಸ್ನೇಹಿತರೆ.
ಅದನ್ನ ನೋಡಿ ಬರ್ರಿ, ನಂತರ ನಾವು ಹೊರಗಡೆ ಹೋಗೋಣಂತ ಹಾಲೆರಿಲಿಕ್ಕೆ. ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವು ಎಲ್ಲರೂ ಆರಾಮದೇ ನೋಡ್ರಿ. ತನು ಕೂಡ ಆರಾಮದಾಳ. ಮತ್ತು ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ರೊಟ್ಟಿ ಪಂಚಮಿ. ಹಾಂ, ನಾಷ್ಟ ಮಾಡಿ. ಸೊ ಕಾವೇರಿ ರೆಡಿ ಆಗ್ಯಾಳ, ಡ್ಯೂಟಿ ಟೈಮ್ ಆಗೈತಿ, ಟಿಫನ್ ಮಾಡಾಕತ್ತಾಳ. ಪಡ್ಡು ಮಾಡೇನಿ ಇವತ್ತು, ಪಡ್ಡು ಚಟ್ನಿ. ಮತ್ತು ಟಿಫನದ ಆರ್ಡ್ರು ಇತ್ತು, ಒಂದೆರಡು ಪ್ಲೇಟ್ ಪಡ್ಡದ್ದು. ಸೊ ಹೀಗಾಗಿ ಎಲ್ಲರಿಗೂ ಅದನ್ನ ಮಾಡಿಬಿಟ್ಟೀನಿ. ನಾಷ್ಟ ಮಾಡಾಕತ್ತಾಳ. 2 ದಿನ ಮಳೆ ಕಡಿಮೆ ಇತ್ತು, ಇವತ್ತು ಬೆಳಗ್ಗೆಯಿಂದ ಮತ್ತೆ ಮಳೆ ಸ್ಟಾರ್ಟ್ ಆಗೈತಿ. ಹೇಳಿದ ಹಾಗೆ ಇವತ್ತು ರೊಟ್ಟಿ ಪಂಚಮಿ, ಬಟ್ ನಾವು ಮಾಡಂಗಿಲ್ಲ. ಮೊದಲೆಲ್ಲ ಮಾಡ್ತಿದ್ಲಂತ ಅವ್ವ, ಆದ್ರೆ ನಮ್ಮ ತಿಳುವಳಿಕೆಲೇನ ಬಿಟ್ಟಾಳ ಅಂತಲೇ ಹೇಳ್ಬೋದು. ನಾವು ನೋಡೇನೇ ಇಲ್ಲ ನಮ್ಮ ಮನ್ಯಾಗ ಮಾಡಿದ್ದ. ಅದನ್ನ ಕೇಳ್ತಾ ಇದ್ದೆ, ರೊಟ್ಟಿ ಪಂಚಮಿ ಎಲ್ಲ ಮಾಡ್ತಾರಂತ, ನಮ್ಮ ಮನ್ಯಾಗ ಯಾಕಿಲ್ಲ ಅಂತ ಹೇಳಿ. ಇಲ್ವಾ, ಮೊದಲೆಲ್ಲ ಮಾಡ್ತಿದ್ದೆ, ನಡಕ ಬಿಟ್ಟೀನಿ, ಬಿಟ್ಟಿದ್ದು ಬಿಟ್ಟ ಹೋಗ್ಬಿಡ್ತು. ನೀವು ಎಲ್ಲರೂ ಸ್ಕೂಲಿಗೆ ಹೋಗೋದು, ಜಾಬಿಗೆ ಹೋಗಾಕತ್ರಿ ನಂತರ, ಹಿಂಗಾಗಿ ಟೈಮ್ ಸಾಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ, ಬಿಟ್ಟಿದ್ದು ಬಿಟ್ಟ ಹೋಗ್ಬಿಟ್ಟೈತಿ, ಅದನ್ನು ಮಾಡಂಗೇನ ಇಲ್ಲ ಅಂತೇಳಿ. ಸೊ ಇವತ್ತು ವಿಶೇಷ ಇರ್ತೈತಿ.
ರೊಟ್ಟಿ, ಚಪಾತಿ, ನಾನಾ ಥರದ ಪಲ್ಯ ಮಾಡಿ ಮನೆಯೊಳಗೂ ನೈವೇದ್ಯ ಹಿಡಿದು ಹಾಗೆ ಅಕ್ಕಪಕ್ಕದವ್ರಿಗೆಲ್ಲ ಹಂಚ್ತಾರೆ ರೊಟ್ಟಿನ. ವಿಶೇಷವಾದ ಹಬ್ಬ, ಹಳ್ಳಿ ಒಳಗೆ ಇನ್ನೂ ಸಡಗರ ಇರ್ತೈತಿ ರೊಟ್ಟಿ ಪಂಚಮಿ ಅಂದ್ರೆ. ಸೊ ಅದ್ರ ಜೊತೆಗೇನೆ ಎಲ್ಲರಿಗೂ ಪಂಚಮಿ, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. I hope ಎಲ್ಲರೂ ಮಸ್ತಾಗಿ ಹಬ್ಬ ಮಾಡಕತ್ತೀರ ಅಂತ ಅನ್ಕೊಂಡೇನಿ. ಮತ್ತು ನನ್ನೆಲ್ಲ ವ್ಯೂವರ್ಸು ಯಾರೆಲ್ಲ ಆರ್ಡ್ರ್ ಕೊಟ್ಟಿದ್ರಿ ಉಂಡೇದು, ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು thank you so much ಎಲ್ಲರಿಗೂ ನನಗೆ ಆರ್ಡ್ರ್ ಕೊಟ್ಟು ಸಪೋರ್ಟ್ ಮಾಡಿದ್ದಕ್ಕಂತ ಕೇಳ್ಕೊತೀನಿ ನೋಡ್ರಿ. ಹೇಳ್ತಾ ಇರ್ತೀರಿ ಹೆಂಗೆ ನಡ್ದೈತಿ ಏನಂತ, ಪರವಾಗಿಲ್ಲ ಒಂದು ಹಂತಕ್ಕೆ. ಮತ್ತು ನನಗೆ ಎಷ್ಟು ಸಾಧ್ಯ ಅಷ್ಟು Orders// ತೊಗೊಂಡು ನೀಟಾಗಿ, ಫ್ರೆಶ್ ಆಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಮತ್ತೇನಾರ ಯಾರಿಗೆಲ್ಲ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ. ಖಂಡಿತವಾಗ್ಲೂ ನಿಮಗೂ ಕೂಡ ಮಾಡಿ ಕಳಿಸ್ತೀನಿ ಅಂತ ಹೇಳ್ತೀನಿ. ಬರ್ರಿ, ಇವತ್ತಿನ ರುಟೀನ್ ಹೆಂಗೈತಿ ನೋಡೋಣ ಅಂತ. ಸ್ಟಾರ್ಟ್ ಅಂತೂ ಆಗೈತಿ, ನೋಡೋಣ ಇಡೀ ದಿವ್ಸ ಏನೆಲ್ಲ ಆಗ್ತೈತಿ ಶೇರ್ ಮಾಡ್ಕೊಳ್ತೀನಿ ಅಂತ. ನಾನು ಒಂದು ವಾರದ ನಂತರ ವಿಡಿಯೋ ಮಾಡಕತ್ತೀನಿ, ಮಾಡಿದ್ದೇನೆ ಇಲ್ಲ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡತ್ತೀರಿ ಅಥವಾ ದಿನ ನೋಡ್ತೀರಿ ಆದ್ರೆ ಸಬ್ಸ್ಕ್ರೈಬ್ನ ಯಾರೆಲ್ಲ ಇನ್ನೂ ಕೂಡ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಕೊಡ್ತೈತಿ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸರಿ ಸ್ನೇಹಿತರೆ, ಬರ್ರಿ. ಹೇಳಿದ ಹಾಗೆ ಇವತ್ತು ಟಿಫನು ಪಡ್ಡು. ಸೊ ನಿನ್ನೆ ಅಕ್ಕಿ ನೆನೆ ಹಾಕಿದೆ, ಪಡ್ಡು ಅಥವಾ ದೋಸೆ ಮಾಡಿದ್ರತಂತ. ಲಾಸ್ಟ್ ಟೈಮ್ ದೋಸೆ ಮಾಡಿದ್ವಿ, ಪಡ್ಡ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಪಡ್ಡು ಮಾಡತ್ತೇನೆ ನೋಡ್ರಿ. ನಾವು ನಾಷ್ಟಕ್ಕಂತ ಹಾಕ್ಕೊಂಡಿದ್ವಿ, ಬಟ್ ಬೆಳಗ್ಗೆ ಟಿಫನದ ಆರ್ಡ್ರ್ ಬಂತು, ಅವ್ರಿಗೂ ಮಾಡ್ತಾಯಿದ್ದೀನಿ. ಅವರು ಬಂದು ಒಯ್ತಾರ ಟಿಫನ್ ಪಡ್ಡು. ಸೊ ಈ ರೀತಿಯಾಗಿ ನೋಡ್ರಿ, ಇಲ್ಲೈತಿ ಬ್ಯಾಟರ್. ಮತ್ತು ಈಗಂತೂ ಸಾರು ಮಾಡಿದೆ ಕಾವೇರಿಗೆ ಡಬ್ಬಿಗೆ ಅನ್ನ ಸಾರು ಆ್ಯಸ್ ಯೂಶ್ವಲ್. ಟೊಮೆಟೊ ಸಾರು ಭಾಳ ದಿವಸ ಆಗಿತ್ತು, ಟೊಮೆಟೊ ಸಾರು ಮಾಡಿರಲಿಲ್ಲ. ಆ ಬಾತು ಈ ಬಾತು ಮತ್ತು ಬೇಳೆ ಸಾರು, ಮಜ್ಜಿಗೆ ಸಾರು ಇದಾಗಿತ್ತು. ಇವತ್ತು ಟೊಮೆಟೊ ಸಾರು ಮಾಡಿದ್ದೀನಿ, ಹಾಗೆ ಅನ್ನ ಕೂಡ ಮಾಡಿದ್ದೀನಿ, ಡಬ್ಬಿ ಕೂಡ ಕಟ್ಟಿದ್ದೀನಿ ಆಕೆಗೆ. ಇಲ್ಲೇ ಬಂದರೆ ಚಟ್ನಿ ಐತಿ. ಸೊ ನೋಡ್ತಾ ಇದ್ದೀರಿ ಚಟ್ನಿ. ಸೊ ಈ ರೀತಿಯಾಗಿ ರುಟೀನ್ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಇವೆಲ್ಲ ನೋಡ್ರಿ, ಇನ್ನೂ ಹಾಕ್ಬೇಕು ಅವ್ರ ಜಾಗಕ್ಕೆ, ಇನ್ನೂ ಹಾಕಿಲ್ಲ. ಮತ್ತು ಮಂಜುಳಾ ಅವರು ನಿನ್ನೆ ನನಗೆ ಪಡ್ಡು ಕೊಟ್ಟಿದ್ರು, ಮೊನ್ನೆ ಕಟ್ಟಿನ ಸಾರು ಕೊಟ್ಟಿದ್ರು. ಸೊ ಇವತ್ತು ಅವ್ರ ಪ್ಲೇಟ್ಸ್ ಕೊಡ್ಬೇಕು ವಾಪಸ್, ಎತ್ತಿಟ್ಟಿನಿ ಇಲ್ಲೇ, ಅವ್ರಿಗೆ ಕೂಡ ಪಡ್ಡು ಕೊಡ್ತೀನಿ. ಸೊ ನೋಡ್ರಿ ಸ್ನೇಹಿತರೆ, ನೋಡ್ರಿ ಇದು ಮಂಜುಳಾ ಅವ್ರ ಪ್ಲೇಟ. ಇದ್ರೊಳಗೆ ಚಟ್ನಿ ಹಾಕೀನಿ, ಇಲ್ಲೇ ಪಡ್ಡು ಐತಿ. ಇಲ್ಲಿ ಇನ್ನೊಂದು ಒಬ್ಬೆ ಹಾಕೀನಿ.
ಪಡ್ಡು ಯಾವಾಗಲೂ ಸಣ್ಣ ಉರಿ ಮ್ಯಾಗ ಬೇಯಿಸ್ಕೋಬೇಕು, ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೋಬೇಕು. ಅಂದ್ರೆ ಚೆನ್ನಾಗಿ ಒಳಗಿನ ಮಟ್ಟ ಚೆನ್ನಾಗಿ ಬೆಂದು ಬರ್ತಾವೆ. ಇಲ್ಲಾಂದ್ರೆ ಒಳಗೆ ಹಿಟ್ಟು ಹಿಟ್ಟು ಹಸಿ ಹಸಿ ಹಂಗೆ ಉಳಿದು ಬಿಡ್ತೈತಿ, ಮ್ಯಾಗೆಲ್ಲ ಬ್ರೌನ್ ಆಗ್ತಾವೆ. ಅದಕ್ಕೋಸ್ಕರ. ಛತ್ರಿ ಒಯ್ಬೇಕಿಲ್ಲ, ಮಳೆ ಐತೆ ಐತಿ ಇವತ್ತು, ಒಯ್ದು ಬಿಡು. ಮತ್ತೆ ಯಾವಾಗ ಬರ್ತೈತಿ ಹೇಳಕ್ಕೆ ಬರೋದಿಲ್ಲ ಅದು. ರೋಡಂತೂ ಆಯ್ತು ಮಸ್ತಾಗೆ ನೋಡ್ರಿ, ಕಂಪ್ಲೀಟ್ ಆಗೈತೆ ರೋಡ್ ನೋಡ್ರಿ. ಕಾವೇರಿ ಹೊಂಟ್ಲ. ಇವತ್ತು ನಾನು ನಿಪ್ಪಟ್ಟು ಮಾಡಬೇಕು, ನಿಪ್ಪಟ್ಟದ ಆರ್ಡ್ರ್ ಐತಿ. ಸೊ ಇದನ್ನು ಮಂಜುಳ ಅವರಿಗೆ ಕೊಟ್ಬಿಡೋಣ ಕರೆದು. Welcome back friends. ನೋಡಿದ್ರಲ್ಲ, ಕಾವೇರಿನೂ ಹೋದ್ಲ, ಹಾಗೆ ಮಂಜುಳ ಅವ್ರಿಗೆ ಕೊಟ್ಟಾದ ನಂತರ ಟಿಫನ್ ಏನು ಹೇಳಿದ್ರೆ ಆಕೆ ಅವ್ವಿ ಬಂದ್ಲ. ಆಕೆಗೂ ಕೂಡ ಆಕಿದ ಟಿಫನ್ ಆರ್ಡ್ರ್ ಇತ್ತಲ್ಲ, ಅದನ್ನು ಕೊಟ್ಟೆ. ಕೊಟ್ಟಾದ ನಂತರ ನಾನು ಕೂಡ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಚಹಾ ಕುಡಿದೆ. ಇದ್ದಷ್ಟೆಲ್ಲ ಪಾತ್ರೆ ತೊಳೆದೆ. ಈಗ ಜಸ್ಟ್ ಏನಪ್ಪ ಅಂದ್ರೆ ಒಂದು 6 ರೊಟ್ಟಿ ಆರ್ಡ್ರ್ ಬಂತು, ಬಿಸಿ ರೊಟ್ಟಿ. ಸೊ ಈಗ ರೊಟ್ಟಿ ಮಾಡಕ್ಕೆ ಹೊಂಟೆ ನೋಡ್ರಿ ನಾನು. ಸೊ ಬರ್ರಿ ರೊಟ್ಟಿ ಮಾಡೋಣಂತ. ಸ್ನೇಹಿತರೆ ನೋಡ್ರಿ, ಇದ್ದಷ್ಟೆಲ್ಲ ಬಾಂಡೆ ತೊಳೆದ್ಬಿಟ್ಟೆ. ಈಗ ಚಹಾ ಕುಡ್ದಿದ್ದು ಲೋಟ ನೋಡ್ರಿ, ಅದು ಒಂದು ಉಳ್ದೈತಿ. ಸೊ ಇನ್ನೂ ನಾವು ಕುರ್ಜಗಕ್ಕೆ ಹಾಕಿಲ್ಲ, ಎಲ್ಲ ಸೇರಿ ಒಂದೇ ಸರಿ ಹಾಕ್ತೀನಿ ಅಂತ. ಈಗೇನೈತಿ ಫಟ್ ಅಂತ ಹೇಳಿ ಒಂದು 6 ರೊಟ್ಟಿ ಮಾಡಿಬಿಡೋಣ, ಒಂದು ಅರ್ಧ ತಾಸು ಬಿಟ್ಟು ಬರ್ತೀನಿ ಅಂದಾರ ಅವರು. ಅದಕ್ಕೋಸ್ಕರ ರೊಟ್ಟಿ ಮಾಡೋಣ ಅಂತ. ನಾನು ಕೂಡ ನೋಡ್ರಿ ಮಡಕೆ ಕಾಳು ನೆನೆ ಹಾಕಿದ್ದೆ. ಸೊ ಮೊಳಕೆ ಬಂದಾವು, ಸಾಯಂಕಾಲ ಮಾಡ್ತೀವಿ ನಾವು. ಸೊ ಇನ್ನೊಂಚೂರು ಮೊಳಕೆ ಬರಲಿ, ಸಾಯಂಕಾಲ ಮಾಡೋಣ ಅಂತ ಪಲ್ಯ ಇದನ್ನು. ಯಾಕಂದ್ರೆ ಈಗಂತೂ ಉಣ್ಣೋರು ಯಾರು ಇಲ್ಲಲ್ರಿ, ನಾನು ಒಬ್ಬಕ್ಕೆ. ಕಾವೇರಿನೂ ಹೋದ್ಲು, ಕಾಕಾರು ಹೋಗ್ಯಾರ ಈಗ. ಒಮ್ಮೆ ರಾತ್ರಿನ ಬರ್ತಾರೆ. ಸೊ ಹೀಗಾಗಿ ಇದನ್ನು ರಾತ್ರಿನ ಮಾಡ್ತೀವಿ ನೋಡ್ರಿ ಪಲ್ಯ. ಸೊ ಈಗ ಫಟ್ ಅಂಥೇಳಿ ರೊಟ್ಟಿ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ತವಿನೂ ಕಾಸಕ್ಕಿಟ್ಟೇನಿ ರೀ ಸಣ್ಣ ಒಲೆ ಮೇಲೆ, ಸಣ್ಣ ಉರಿ ಮೇಲೆ. ಇಲ್ಲೇನೈತಿ ನೀರು ನೋಡ್ರಿ, ಜಿಗಟ್ ಹಾಕ್ಕೋಬೇಕು ರೊಟ್ಟಿಗೆ. ಸೊ ನೀರು ಸ್ವಲ್ಪ ಕುದಿಬೇಕಿವು.
ಈ ಥರ. ಮತ್ತು ಇಲ್ಲೇ ಸ್ವಲ್ಪ ಜಾಸ್ತಿನೇ ತೊಗೊಂಡೀನಿ, ಒಂದೆರಡು ಖಡಕ್ ಮಾಡಿಟ್ರೆ ಆಯ್ತು, ಯಾರು ಕೇಳಿದ್ರೆ ಕೊಡಕ್ಕೆ ಬರ್ತೈತಿ. ಸೊ ಒಂದು ಸ್ವಲ್ಪ ಹೆಚ್ಚಿಗೆನ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು, ಖಡಕ್ ಮಾಡಿರ್ತೀನಿ. ಅವ್ರಿಗೊಂದಿಷ್ಟು, ಅವ್ರಿಗೆ ಆರು ಬಿಸಿ ರೊಟ್ಟಿ ಕೊಟ್ಟು ಉಳ್ದಿದ್ದು ಖಡಕ್ ಮಾಡಿ ಇಟ್ಬಿಟ್ರೆ ಯಾರ ಕೇಳಿದ್ರು ಕೊಡಕ್ಕೆ ಬರ್ತೈತಿ, ನಾವು ಕೂಡ ಊಟ ಮಾಡ್ಬೋದು. ಹೆಂಗೂ ಕಾಳು ಪಲ್ಯ ಮಾಡ್ತಾಯಿದ್ದೀನಲ್ಲ, ಸೊ ಕಟಕ್ ರೊಟ್ಟಿ ಮಸ್ತ್ ಹತ್ತತಾವ ಅದ್ರ ಜೊತೆ. ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟನ್ನು ಜಾಸ್ತಿನೇ ತೊಗೊಂಡೆ ನೋಡಿರಿ. ಸೊ ನೋಡಿದ್ರಲ್ಲ, ಹಿಂದಿನ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದ್ದು ಶೇರ್ ಮಾಡಿದೆ. ಇದು ಮತ್ತು ಪ್ರೆಸೆಂಟ್ ಹಬ್ಬದ ದಿವಸದ ನೋಡಿರಿ, ಪೂಜೆ ಎಲ್ಲ ಆಗೈತೆ ಅಂತ ಹೇಳಿದೆ. ಮತ್ತು ಇವತ್ತು ಎರಡೂ ಹಾಲು ಇವತ್ತು ಅಂತಲೂ ಹೇಳಿದೆ. ಎರಡೂ ಹಾಲು ಅಂದ್ರೆ ಈ ಥರದ ಒಂದು ನಾಗಪ್ಪನ ತೊಗೊಂಡು ಬಂದು ಮನೆಯೊಳಗೆ ದೇವ್ರ ಜಗಲಿ ಮ್ಯಾಗಿಟ್ಟು ಇವತ್ತು ಮನೆಯೊಳಗೂ ಹಾಲನ್ನು ಎರಿತೀವಿ. ಹಾಗೇನೆ ಹೊರಗಡೆ ಏನು ಕಲ್ಲಿನ ನಾಗಪ್ಪ ಆಗಿರ್ಬೋದು, ಹುತ್ತ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಹೋಗಿ ಅಲ್ಲಿ ಕೂಡ ಹಾಲನ್ನು ಹಾಕಿ ಬರ್ತೀವಿ. ಸೊ ಎರಡು ಒಂದೇ ದಿವಸ ಮಾಡ್ತೀವಿ. ಮತ್ತು ಮನೆಯೊಳಗೆ ನಾಗಪ್ಪ ತೊಗೊಂಡು ಬಂದಿರ್ತೀವಿ, ಆ ನಾಗಪ್ಪರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಹೊಂಗ್ನೂಲು, ಗೆಜ್ಜಿ ವಸ್ತ್ರ ಎಲ್ಲವನ್ನು ಏರಿಸಿ ಬೆಲ್ಲದ ಹಾಲನ್ನು ನಾವು ಎರಿತೀವಿ ಸ್ನೇಹಿತರೆ ಮನೆಯೊಳಗೆ. ಹೊರಗಡೆ ಏನೈತಲ್ಲ ಬಿಳಿ ಹಾಲನ್ನು ನಾವು ಎರಿಲಿಕ್ಕೆ ಕೊಬ್ಬರಿ ಗಿಟಕದಲ್ಲಿ ಹಾಕಿ ಹಾಲನ್ನು ಎರಿತೀವಿ. ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು, ಯಾವ ರೀತಿ ಹೊರಗಡೆ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಯಾವ ರೀತಿ ಎಲ್ಲ ಅಲ್ಲಿ ಹಾಲನ್ನು ಹಾಕ್ತೀವಿ ಅಂತ. ಸೊ ಇದು ಮನೆಯೊಳಗಿನ ಇವತ್ತು ಹಬ್ಬದ ಒಂದು ವಿಶೇಷವಾದ ಪೂಜೆ ಅಂತಲೇ ಹೇಳ್ಬೋದು. ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡಿದೆ ನೋಡ್ರಿ. ನೈವೇದ್ಯ ಎಲ್ಲ ಆಗೈತಿ, ತಂಬಿಟ್ಟು ಉಸುಳಿ. ಮತ್ತು ಅದ್ರ ಜೊತೆಗೇನ ನಾನು ಎಷ್ಟು ಥರದ ಉಂಡೆಗಳನ್ನು ಮಾಡಿದ್ದೆ ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟಿದ್ದೈತಿ. ಉಂಡೆಗಳು, ತಂಬಿಟ್ಟು, ಉಸುಳಿ, ಅಳ್ಳು ಎಲ್ಲವನ್ನು ಇವತ್ತು ನೈವೇದ್ಯ ಮಾಡೀವಿ ನೋಡ್ರಿ. ಕರ್ಬೇವಿನ ಸೊಪ್ಪು ನೋಡ್ರಿ, ನನ್ನ ಮಗನಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡು ಬಾರಪ್ಪ ಅಂತಂದ್ರೆ ಎಷ್ಟೋ ಕೊಂಡು ತೊಗೊಂಡು ಬಂದಾನ. ಇದನ್ನೆಲ್ಲ ಈಗ ಗುಡಿಗೆ ಹೋಗಿ ಬಂದ ನಂತರ ಎಲ್ಲ ತೊಳೆದು ಇದನ್ನು ನೀಟಾಗಿ ಬಿಡಿಸಿ ಇಟ್ಕೋಬೇಕು. ನನಗೆ ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತಿ ನಿಪ್ಪಟ್ಟು, ಅವಲಕ್ಕಿ ಮತ್ತು ಅಡುಗೆಗಳಿಗೆ, ಹಾಗೆ ಚಟ್ನಿ ಪುಡಿಗಳಿಗೆ ಕರಿಬೇವು ಜಾಸ್ತಿ ಬೇಕು. ಹೀಗಾಗಿ ತರಿಸಿರ್ತೀನಿ ನಾನು. ಅವ್ರ ಮನೆ ಹತ್ರ ಒಬ್ಬರ ಮನೆಯೊಳಗೆ ಗಿಡ ಐತಿ, ಇದು ಜವಾರಿದು, ಮಸ್ತ್ ಅಂದ್ರೆ ಮಸ್ತ್ ಚೆನ್ನಾಗಿರ್ತೈತಿ, ಘಮ ಘಮ. ಅದಕ್ಕೋಸ್ಕರ ಕಾವೇರಿ ರೆಡಿಗಳ ಹೊಸ ಟಾಪ್ ಹಾಕ್ಕೊಂಡಾಳ ಇವತ್ತು ಹಬ್ಬದ ದಿವಸ.
ಹ್ಯಾಪಿ ನಾಗರ ಪಂಚಮಿ ಎಲ್ಲರಿಗೂ.
ಹೆಂಗೆ ಅನ್ನತ್ತಾಳ ಹೇಳ್ರಿ, ಭಾಳ ದಿನದ್ದು ಹುಟ್ಟಿದ್ದೇನೆ ಇಲ್ಲ, ಹಂಗೆ ಇಟ್ಟಿದ್ಲು, ಇವತ್ತು ಹಬ್ಬಕ್ಕೂ ಹಾಕ್ಕೊಂಡಾಳ. ಎಲ್ಲ ರೆಡಿ ಆಗ್ಯದ ನೋಡ್ರಿ.
ಹಾಕೊಂಡು
ಸೊ ಎಲ್ಲ ರೆಡಿ ಆಗ್ಯದ.
ಆಂಟಿ, ಹೊಂಗನೂಲು ಹಾಕೊಂಡು ಇಟ್ಟಿದ್ದೆ.
ಹಾಂ, ಇಲ್ಲವ
ಇದಕ್ಕೆ ಹಾಕೋತಿದ್ದೆ.
ಅಲ್ಲೈತೆ ನೋಡು, ಹಂಗೆ ಹೊಂಗ್ನೂಲು ಹಾಕ್ಕೋಬೇಕು ಇವತ್ತು. ಸೊ ಎಲ್ಲ ಪೂಜಾ ತಯಾರಿ ಮಾಡಾಳ ನೋಡ್ರಿ. ಇನ್ನೇನು ಗುಡಿಗೆ ಹೋಗೋದು. ಇದ್ರ ಕೆಳಗೆ ಉಂಡೆಗಳದಾವು. ಸೊ ಈ ಥರದ ಹೊಂಗ್ನೂಲನ್ನ ಇವತ್ತು ಹಾಕ್ಕೋಬೇಕು.
ದೇವ್ರಿಗೆ ಹಾಕಬೇಕು. ಎಲ್ಲ ಆಗ್ಯದ, ಹೊಂಗ್ನೂಲು ಗೆಜ್ಜೆ ವಸ್ತ್ರ ಎಲ್ಲ ಎರ್ಸಿ ಆಗ್ಯದ. ಈಗ ಅಲ್ಲಿ ತೊಗೊಂಡೇವಿ ನೋಡ್ರಿ, ಈಗ ಎಲ್ಲ ತೊಗೊಂಡೇವಿ, ಹೋಗಿ ಬರೋಣ ಬರ್ರಿ. ಹಾಂ
ಸ್ನೇಹಿತರೆ ನೋಡ್ರಿ, ಇವತ್ತು ರಂಗೋಲಿನ ಸೊ ಏನವು ಇರ್ತಾವಲ್ರಿ ರಂಗೋಲಿದು ಸಾಚಾ ಅಂತ ನಾವು ಕರಿತೀವಿ, ಅದರಲ್ಲೇನ ಹಾಕಿದ್ದೈತಿ. ಈ ಥರ ಒಂಚೂರು ಕಲರಿಂಗು ಮಾಡ್ಯಾಳ ಕಾವೇರಿ. ಹಾಗೆ ತುಳಸಿ ಕೂಡ ಪೂಜೆ ಆಗೈತಿ, ಅಲ್ಲೇನೂ ಕೂಡ ರಂಗೋಲಿನ ಹಾಕಿದಾಳ, ನೋಡ್ತಾ ಇರ್ಬೋದು. ಸೊ ಹಬ್ಬ ಅಂದರೆ ಇನ್ನೂ ಕೂಡ ವಿಶೇಷನೇ ಇರ್ತೈತಿ. ಈಗ ನಾವು ಹೋಗ್ತಾ ಇದ್ದೀವಿ ಹೊರಗಡೆ ನಾಗಪ್ಪಗೆ ಹಾಲು ಹಾಕಕ್ಕೆ. ಸೊ ಮಂಜುಳ ಅವ್ರಿಗೆ ಮಾತಾಡಿಸ್ತಾ ಇದ್ವಿ, ಇನ್ನೂ ನಂದು ಕೆಲಸ ಆಗಬೇಕು, ಜಳ ಕಷ್ಟ ಆಗೈತಿ. ಇವತ್ತು ಮಗಳು ಒಂದು ಬರೋಕಿದ್ಲ, ಅವ್ರ ಮಗಳು. ಸೊ ವಿಶೇಷವಾಗಿ ಅಡುಗೆ ಕೂಡ ಮಾಡೋರಿದ್ರು ಅವರು, ಹಳೆಯ ಮತ್ತು ಮಗಳು ಬರೋರಿದ್ದರು. ಹೀಗಾಗಿ ಫುಲ್ ಅಂದ್ರೆ ಫುಲ್ ಬ್ಯುಸಿ ಇದ್ದಾರೆ. ನಾವೆಲ್ಲ ಮುಗಿಸ್ಕೊಂಡು ಈಗ ಮತ್ತು ಕಾವೇರಿ ಡ್ಯೂಟಿಗೆ ಹೋಗ್ಬೇಕಲ್ರಿ, ಹೀಗಾಗಿ ನಾವು ಹಾಲನ್ನು ಹಾಕಕ್ಕೆ ಹೊಂಟೇವಿ. ಸೊ ಇದು ನಮ್ಮ ಮನೆಯಿಂದ ಏನು ಭಾಳ ದೂರ ಇಲ್ಲರಿ, ಸ್ವಲ್ಪ ಒಂದು 2-3 ಮನೆ ದಾಟಿದ ನಂತರ ಈಗ ಹೊಸದಾಗಿ ಒಂದು ತಿಂಗಳಾಯಿತು ಇದನ್ನು ಸ್ಥಾಪನೆ ಮಾಡಿ. ಇಲ್ಲಾಂದ್ರೆ ಅವ್ರ ಮನೆ ಕಡೆನೇ ಹೋಗಬೇಕಾಗ್ತಿತ್ತು ನಾವು. ನೋಡಿರಿ, 5 ಅಡಿಯ ಒಂದು ನಾಗಪ್ಪನ ವಿಗ್ರಹನ ಇವ್ರು ಏನು ಮಾಡ್ಯಾರ, ತೊಗೊಂಡು ಬಂದು ಸ್ಥಾಪನೆ ಮಾಡಿ ಅದರದ್ದೆಲ್ಲ ವಿಶೇಷವಾಗಿ ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಬಿಟ್ಟಾರ. ಸೊ ನಮಗೂ ಪೂಜೆ ಮಾಡೋಕೆ ಒಂದು ಅನುಕೂಲ ಆಗೈತೆ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಸುಂದರವಾದ ಒಂದು ವಿಗ್ರಹ. ನನಗಂತೂ ನೋಡಿದ ತಕ್ಷಣ ಅಷ್ಟು ಖುಷಿ ಆಯಿತು, ಮೈ ಜುಮ್ ಅಂತ ಅಷ್ಟು ಸುಂದರವಾಗಿ ಐತ್ರಿ 5 ಅಡಿ ನಾಗಪ್ಪ. ಸೊ ಹೀಗಾಗಿ ನಮಗೂ ಕೂಡ ಚಲೋ ಆಯ್ತು ಅಂತ ಹೇಳಿ, ಇನ್ನೂ ಕೂಡ ನಿಯರ್ ಆದ ಸುಬ್ರಹ್ಮಣ್ಯ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಬಂದು ಪೂಜೆಯನ್ನು ಮಾಡ್ತಾಯಿದ್ದೀವಿ ನೋಡಿರಿ. ಕಾವೇರಿ ನೀನ ಮಾಡಿಬಿಡ್ವಾ, ನಾನು ವಿಡಿಯೋ ತೊಗೋತೇನಂದೆ. ಸೊ ಕಾವೇರಿನ ಮಾಡ್ತಾಯಿದ್ದಾಳೆ. ಅರ್ಶಿನ ಕುಂಕುಮ ಎಲ್ಲ ಏರಿಸಿ ಆದ ನಂತರ ಗೆಜ್ಜೆ ವಸ್ತ್ರ, ಹೂವು, ಹೊಂಗ್ನೂಲು ಇವೆಲ್ಲ ವಿಶೇಷವಾಗಿ ಇವು ಮಾಡಲೇಬೇಕು. ಇವೆಲ್ಲನೂ ವಿಶೇಷವಾದ ಅಲಂಕಾರ ಅಂತಲೇ ಹೇಳ್ಬೋದು ನಾಗಪ್ಪನಿಗೆ, ಮತ್ತು ಪ್ರಿಯವಾದದ್ದು ಅಂತ ಹೇಳ್ಬೋದು. ಸೊ ಹೀಗಾಗಿ ಪೂಜೆ ನಡೀತೈತಿ. ಆಲ್ರೆಡಿ ಅವರೆಲ್ಲ ಪೂಜೆ ಮಾಡಿದರು, ಮತ್ತು ಹಾಲು ಹಾಕೋರು ನಿನ್ನೆ ದಿವಸನೂ ಹಾಲು ಹಾಕಿದ್ರು. ಹೇಳಿದೆ ನಾನು ನಿನ್ನೆ ದಿವಸ ಹೊರಗಡೆ ಹಾಲು ಹಾಕ್ತಾರಂತ ಹೇಳಿ. ಆದರೂ ಕೂಡ ನಾವು ಇವತ್ತು ಮಾಡಿದ್ವಲ್ಲ, ಸೊ ಹೀಗಾಗಿ ನಾವು ಎಲ್ಲನೂ ತೊಗೊಂಡು ಇವತ್ತು ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಸೊ ಹೊಸದಾಗಿ ಮಾಡಿದ್ರಿಂದ ನೋಡಿರಿ, ದೀಪಕ್ಕೆ ಗಾಳಿಗೆ ದೀಪ ಶಾಂತ ಆಗಬಾರ್ದಲ್ಲ ಅಂಥೇಳಿ ಈ ಥರದ ಒಂದು ವ್ಯವಸ್ಥೆನ ಮಾಡಿದ್ರವರು. ಈಗ ಹೊಸದಾಗಿ ಮಾಡ್ಯಾರ, ಇನ್ನು ನಂತರ ದೀಪಕ್ಕೂ ಒಂದು ಅನುಕೂಲ ಆಗಬಹುದು. ಸೊ ಇಲ್ಲೇ ನಾವು ತಂದಂತಹ ಎಣ್ಣೆನ ಇಲ್ಲೇ ದೀಪಕ್ಕೆ ಹಾಕ್ತಾಯಿದ್ದೀವಿ ನೋಡಿರಿ. ಮತ್ತು ಇಲ್ಲಿನೂ ಕೂಡ ಸೇಮ್ ಅಂದ್ರೆ ತಂಬಿಟ್ಟದ್ದ ನೈವೇದ್ಯ ರೀ ಇವತ್ತು ನಾಗಪ್ಪನಿಗೆ. ತಂಬಿಟ್ಟು, ಉಸುಳಿ, ಈ ಥರ ನೆನೆಗಡಲೆ ಮತ್ತು ಕಾರ್ನ್ ಅಳ್ಳಂತ ಏನು ಹೇಳ್ತೀವಿ ಅವನ್ನ ನೈವೇದ್ಯನ ಮಾಡ್ತೀವಿ. ಅದ್ರ ಜೊತೆಗೆ ಮನೆಯಲ್ಲಿ ಏನಾದರೂ ಉಂಡೆಗಳನ್ನು ಮಾಡಿದ್ರೆ ಮತ್ತೇನಾದರೂ ವಿಶೇಷವಾಗಿ ಮಾಡೋರು ಒಬ್ಬಟ್ಟು ಕೂಡ ಮಾಡ್ತಾರೆ, ಕಡಲೆಬೇಳೆ ಒಬ್ಬಟ್ಟು ಕೂಡ ಮಾಡ್ತಾರೆ ಇವತ್ತು. ಆ ಥರದ ವಿಶೇಷ ಅಡುಗೆಗಳು ಇದ್ದರೂ ಕೂಡ ಅದನ್ನು ತಂದು ನೈವೇದ್ಯನ ಮಾಡಬಹುದು. ನಾನೇನು ಒಬ್ಬಟ್ಟು ಮಾಡಿರಲಿಲ್ಲ, ತಂಬಿಟ್ಟು ಉಸುಳಿ ಅಷ್ಟೇ ಮಾಡಿದೆ. ಹಾಗೆ ಮನೆಯೊಳಗಂತೂ ಉಂಡೆ ಮಾಡೇ ಮಾಡಿದ್ದೆ. ಸೊ ಅದನ್ನೆಲ್ಲ ತೊಗೊಂಡು ಬಂದು ನೈವೇದ್ಯನ ಮಾಡ್ತಾಯಿದ್ದೀವಿ. ಸೊ ಈಗ ಕರ್ಪೂರದ ಆರತಿ ಬೆಳಗ್ತಾಯಿದ್ದೀವಿ ನೋಡಿರಿ.
ಸೊ ಈ ರೀತಿಯಾಗಿ ಹಬ್ಬ ನಡೆದಿತ್ತು ನಂದು ಮತ್ತು ಮಗಳದು, ಇಬ್ಬರೇ ಇರೋದು. ಮತ್ತು ಅವ್ವ ಕೂಡ ಹೇಳಿದ್ಲು ಮಧ್ಯಾಹ್ನ ಅಲ್ಲಿಗೆ ಬಂದುಬಿಡ್ರಿ ಊಟಕ್ಕೆ ಅಂಥೇಳಿ. ಕಾವೇರಿನೂ ಡ್ಯೂಟಿಗೆ ಹೋದ್ಲು, ಇರೋದು ನಾನೊಬ್ಬಕ್ಕೆ, ಎಲ್ಲಿದ್ದು ಬಿಡುವ, ಮತ್ತು ಇಲ್ಲಿನೂ ಮಾಡೇ ಬಿಟ್ಟಿದ್ದೆ ಅಲ್ಲ ನಾನು. ಹೀಗಾಗಿ ಅವ್ರ ಮನೆಗೇನು ಹೋಗಲಿಲ್ಲ ರೀ ನಾನು. ಮತ್ತು ಇದು ಪೂಜೆ ಎಲ್ಲ ಮುಗಿಸಿ ಮತ್ತು ಮುಂದಿನ ಕೆಲಸ ಮಾಡೋದು ಅಂತ ಹೇಳಿ. ಯಾಕಂದ್ರೆ ಇವತ್ತೂ ಕೂಡ 20 ರೊಟ್ಟಿದು ಆರ್ಡ್ರ್ ಐತೆ ನನಗೆ, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡೋದಿತ್ತು. ಅದಕ್ಕೋಸ್ಕರ ಬೆಳಗ್ಗಿನ ಲಗುನ ಮಗಳು ಹೋಗೋದ್ರೊಳಗನ ಪೂಜೆದು ಮುಗಿಸ್ಕೊಂಡು ಬಿಟ್ರಾಯಿತು, ನಂತರದಲ್ಲಿ ಆರಾಮ್ ಕೆಲಸ ಮಾಡ್ಕೊಳ್ಬೋದು. ಮತ್ತು ಆಕಿ ಡ್ಯೂಟಿಗೆ ಹೋಗಬೇಕು, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ಲು. ರಜೆ ಕೇಳು ಅಂದೆ ನಾನು. ಬೇಡ ಆಂಟಿ, ವರಮಹಾಲಕ್ಷ್ಮಿಗೆ ತೊಗೊಳ್ತೀನಿ ರಜೆ ಅಂತಂದ್ಲು. ಸರಿ ಬಿಡಮ್ಮ, ಅದು ಕರೇನ, ಅವತ್ತು ಪೂಜೆ ಮನೆ ಒಳಗಿರ್ತೈತಿ, ಹಾಗಾದ್ರೆ ಒಂದಿಷ್ಟು ಹೇಳ್ಕೊಂಡು ಬಂದುಬಿಡಂದಿದ್ದೆ. ಲೇಟಾಗಿ ಬರ್ತೇನೆ ಅಂತ ಹೇಳ್ಕೊಂಬಂದಿದ್ಲು. ಅದಕ್ಕೋಸ್ಕರ ಇಬ್ಬರು ಕೂಡ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಪೂಜೆ, ನೈವೇದ್ಯ, ತೆಂಗಿನಕಾಯಿ ಎಲ್ಲನೂ ಆಯ್ತು ರೀ. ಈಗ ಹಾಲೆರೆಯುವಂಥ ಸಮಯ. ಈ ಥರ ಒಂದು ಕೊಬ್ಬರಿಯ ಗಿಟಕದಲ್ಲಿ ನಾವು ಬಿಳಿ ಹಾಲನ್ನು ಹಾಕಿ ಎಲ್ಲನೂ ಹೇಳ್ತಾ ಹಾಕ್ತೀವಿ. ದೇವರ ಪಾಲು, ನಮ್ಮ ಪಾಲು, ಹಾಗೆ ತಂದೆ ತಾಯಿ ಪಾಲು, ಬಂಧು ಬಳಗದ ಪಾಲು, ಮಕ್ಕಳ ಪಾಲು, ಅಣ್ಣ ತಮ್ಮರ ಪಾಲು, ಅಕ್ಕ ತಂಗಿಯರ ಪಾಲು, ಎಲ್ಲರ ಪಾಲು ಅಂತ ಹೇಳಿ ಈ ಥರ ಹೇಳಿಬಿಟ್ಟೆನ ಹಾಕ್ತಿರ್ತೀವಿ. ದೇವರಿಗೆ ಸಮರ್ಪಣೆ ಆಗಲಿ ಅಂಥೇಳಿ. ಅಂದರೆ ಎಲ್ಲರ ಪಾಲಿಂದನೂ ಹಾಲು ನಿನಗೆ ಅರ್ಪಿಸಿದ್ದೀವಿ ಅಂಥೇಳಿ ಒಂದು ನಾವು ನಾವು ಸಂಕಲ್ಪ ಮಾಡ್ಕೊತ ಹೇಳ್ಕೋತ ಇದನ್ನು ನಾವು ಹಾಲನ್ನು ಎರೆಯೋದು. ಸೊ ಹಾಲಂತೂ ಎರೆದಿದ್ದಾಯಿತು, ನೈವೇದ್ಯನೂ ಆಯಿತು. ಸೊ ಇವರಿಗೆ ಅಲ್ಲೇ ನೀಡೋದು, ದೇವ್ರ ಮುಂದೆ ಬೇಡ ಅಂಥೇಳಿ. ಅವ್ರೇನು ದೇವಸ್ಥಾನದ ಅವರು ಅದಾರಲ್ಲ, ಅವ್ರಿಗೇನ ಮನೆಯವ್ರಿಗೇನ ನೈವೇದ್ಯ ತಗೊಂಡ್ಬಿಡ್ರಿ ನೀವು ಅಂಥೇಳಿ ಕೊಟ್ವಿ. ಕಾವೇರಿಗೆ ಡ್ರೆಸ್ ಹೆಂಗಾಗಿತ್ತು ನಾ ಹೇಳ್ತಾ ಇದ್ದೆ, ಚೆನ್ನಾಗಾಗೈತೆ ನಿನಗೆ ಅಂತ ಹೇಳಿ ಅದನ್ನ. ಸೊ ಅದನ್ನೆಲ್ಲ ಮುಗಿಸಿ ನಾವು ಸೀದಾ ಎಲ್ಲಿಗಪ್ಪ ಅಂದ್ರೆ ದುರ್ಗಾದೇವಿ ಗುಡಿಗೆ ಹೋಗ್ತಾಯಿದ್ದೀವಿ. ಮಂಜುಳಾ ಅವ್ರ ಮನೆ ಮುಂದೆ ಏನು ದುರ್ಗಾದೇವಿ ಗುಡಿ ಐತಲ್ರಿ, ಸೊ ಅಲ್ಲೇನೂ ಹೋಗಿ ಅಲ್ಲೇನೂ ಕೂಡ ನೈವೇದ್ಯ ತೊಗೊಂಡ್ಬಂದಿದ್ಲ ಕಾವೇರಿ. ದೀಪ ಹಚ್ಚಿ ನೈವೇದ್ಯ ಎಲ್ಲ ಮುಗಿಸಿ ಅಲ್ಲೇನೂ ಕೂಡ ನಮಸ್ಕಾರ ಮಾಡ್ಕೊಂಡು ಬಂದ್ರಾಯಿತು ಅಂಥೇಳಿ ಅಲ್ಲೇನೂ ಹೋಗ್ತಾಯಿದ್ದೀವಿ. ನಾ ಹೇಳ್ದ ಹಾಗೆ ಇವತ್ತು ಮಂಜುಳಾ ಅವರು ಫುಲ್ ಅಂದ್ರೆ ಬ್ಯುಸಿ ಇದ್ದಾರೆ. ಅದ್ರಾಗ ಅವ್ರು ಒಬ್ಬರೇ ಅಲ್ರಿ, ಎಲ್ಲನೂ ಅವರು ಮಾಡಬೇಕು. ಈ ಹೊರಗಡೆ ದುರ್ಗಾದೇವಿ ಪೂಜೆ ಆಗಿರ್ಬೋದು, ಮನೆಯೊಳಗಿನ ಪೂಜೆ, ಮನೆಯನ್ನು ಕ್ಲೀನ್ ಮಾಡೋದು, ಅದ್ರ ಜೊತೆಗೆ ಹಬ್ಬದ ಅಡುಗೆ, ಮತ್ತು ಮಗಳು ಮತ್ತು ಅಳಿಯ ಬರೋರಿದ್ದರು, ಇನ್ನೂ ವಿಶೇಷವಾದ ಅಡುಗೆ ಮಾಡೋರಿದ್ದರು, ತುಂಬಾ ಬ್ಯುಸಿ ಇದ್ರು ಅವರು. ಪೂಜೆ ಮಾಡ್ತೀನಿ ಈಗ ಸ್ನಾನದು ಆಗೈತಿ, ನಾ ಮಾಡ್ತೀನಿ, ಹೂವು ಅದು ಎಲ್ಲ ಅಲ್ಲೇ ಇಟ್ಬಿಡು, ನಾನು ಆ ನಂತರ ಏರಿಸ್ತೀನಿ ಅಂತಂದ್ರೆ ಕಾವೇರಿಗೆ. ಸರಿ ಬಿಡು ಅಂಥೇಳಿ ನಾವೆಲ್ಲನೂ ಹಂಗೆ ಇಟ್ಟು ಜಸ್ಟ್ ದೀಪ ಅಷ್ಟೇ ಹಚ್ಚಿದ್ವಿ. ದೀಪ ಹಚ್ಚಿ ಊದಿನ ಕಡ್ಡಿನ ಬೆಳಗಿದ್ವಿ. ನೀವು ಕೂಡ ಎಲ್ಲರೂ ದುರ್ಗಾದೇವಿಯ ಆಶೀರ್ವಾದ ತಗೊಳ್ರಿ, ಆ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸೊ ಈ ರೀತಿಯಾಗಿ ಪೂಜೆ ನಾವು ಏನು ಏರಿಸಲಿಲ್ಲ ನೋಡಿರಿ. ಈ ಥರ ಗೆಜ್ಜೆ ವಸ್ತ್ರ ಹೂವು ಏನು ಏರಿಸಲಿಲ್ಲ. ಇಲ್ಲ ನಾ ಈಗ ಸದ್ಯ ಪೂಜೆ ಮಾಡ್ತೀನಿ ತಗೋ, ನಾನು ಏರಿಸ್ತೀನಿ ಇಟ್ಬಿಡು ಅಂದರು. ಹೀಗಾಗಿ ಅಲ್ಲೇ ಇಟ್ವಿ. ದೀಪ ಅಷ್ಟೇ ಹಚ್ಚಿದ್ವಿ, ಹಂಗೆ ಹೋಗಿ ಬರಬಾರ್ದಲ್ಲ ಅಂತ ಹೇಳಿಬಿಟ್ಟು ದೀಪ ಬೆಳಗಿಸಿ ಊದಿನ ಕಡ್ಡಿ ಅಷ್ಟು ಬೆಳಗಿದ್ವಿ ನೋಡಿರಿ. ಸೊ ಈ ರೀತಿಯಾಗಿ ಹಬ್ಬದ ದಿವಸ ನಮ್ಮದು ಹೊರಗಿನ ಹಾಲಾಗಿರ್ಬೋದು, ದುರ್ಗಾದೇವಿಯ ಒಂದು ಪೂಜೆ ಆಗಿರ್ಬೋದು, ಎಲ್ಲನೂ ನಡೀತಂತನೇ ಹೇಳ್ತೀನಿ. ಸಿಂಪಲ್ಲಾದ ಹಬ್ಬ. <laughs> ಸಾಕಷ್ಟು ಕೇಳೇ ಕೇಳ್ತಿರಲ್ಲ ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂಥೇಳಿ. ಆಬ್ವಿಯಸ್ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರ್ತೈತಿ, ನನಗೂ ಐತಿ. ಅದಕ್ಕೆ ಹೇಳ್ದೆ ನಾನು, ನೀವು ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ರಿ, ಯಾವ ಥರದ್ದೆಲ್ಲ ಎಷ್ಟು ಥರದ್ದೆಲ್ಲ ಉಂಡೆ ಕಟ್ಟಿದ್ರಿ, ಮತ್ತು ಹೆಂಗಾಯಿತು ಹಬ್ಬ, ಮತ್ತು ಯಾರೆಲ್ಲ ತವ್ರ ಮನೆಗೆ ಹೋಗಿ ಹಬ್ಬ ಮಾಡಿದ್ರಿ, ಖಂಡಿತವಾಗ್ಲೂ ಶೇರ್ ಮಾಡಿಕೊಡ್ರಿ, ನನಗೂ ತುಂಬಾ ಖುಷಿ ಆಗ್ತೈತಿ. ಮತ್ತು ಪುಟಾಣಿ ಅವ್ರ ತೋಟ ತೋರಿಸ್ತೀನಿ ಅಂತ ಹೇಳಿದ್ದೆ, ಶಾರ್ಟ್ಕಟ್ಟಾಗಿ ತೋರ್ಸಾಕತ್ತೀನಿ. ಸಂಪಿಗೆ ಮರ ಐತಿ ದುರ್ಗಾದೇವಿ ಗುಡಿ ಬಾಜುನ ಸಂಪಿಗೆ ಮರ, ಸಾಕಷ್ಟು ದಾಸವಾಳದ ಗಿಡಗಳದಾವು, ನಾನಾ ಬಗೆಯ ದಾಸವಾಳದ ಗಿಡಗಳದಾವು, ಪಪ್ಪಾಯಿ ಗಿಡ ಐತಿ. ಮತ್ತು ಇಲ್ಲಿ ಹಲವಾರು ತರಕಾರಿ ಗಿಡಗಳನ್ನು ಮತ್ತು ಸಣ್ಣ ಪುಟ್ಟ ಹೂವಿನ ಗಿಡಗಳನ್ನು ಇಲ್ಲಿ ಕೂಡ ಹಾಕ್ಯಾರ. ಮತ್ತು ಇಲ್ಲಿ ಬಾಗಲ ಮುಂದನ ನೋಡ್ರಿ ಎಷ್ಟೊಂದು ಚಂದಂದ ತುಳಸಿ ಐತಿ. ಮತ್ತು ಇಲ್ಲೆಲ್ಲ ಶೋ ಗಿಡಗಳನ್ನು ನೆಟ್ಟಾರ ನೋಡ್ರಿ. ಅವರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಗಿಡಗಳನ್ನು ಬೆಳೆಸೋದು. ಮತ್ತು ಗುಡಿ ಮೇಲೆ ಏನೈತಲ್ಲ, ಗುಡಿ ಪಕ್ಕದನ ಅರಳಿ ಮರ ಐತಿ, ಚೆನ್ನಾಗೈತಿ. ಅಷ್ಟು ಶಾರ್ಟ್ಕಟ್ಟಾಗಿ ತೋರಿಸಿ ಮನೆಗೆ ಬಂದ್ವಿ. ಯಾಕಂದ್ರೆ ಕಾವೇರಿಗೂ ಲೇಟಾಗಿತ್ತು. ಆಕಿ ಬಂದು ಫಟ್ ಅಂತ ಟಿಫನ್ ಮಾಡಿ ಹೊರಟ್ಲು. ನಾನೆಲ್ಲ ಪೂಜಾ ಸಾಮಗ್ರಿಗಳನ್ನು ಎತ್ತಿಟ್ಟು ಆಕಿಗೆ ಡಬ್ಬಿ ಕಟ್ಟಿಕೊಟ್ಟು ನಾನೀಗ ಟಿಫನ್ ಮಾಡತ್ತೇನೆ ನೋಡ್ರಿ. ಬರ್ರಿ ಟಿಫನ್ ಮಾಡೋಣಂತ. ಇವತ್ತು ಅಳ್ಳಿಟ್ಟು ಉಸ್ಲಿ ಮತ್ತು ಉಪ್ಪಿಟ್ಟು ನೋಡ್ರಿ, ಇದು ಟಿಫನ್ ಇವತ್ತು. ಸೊ ಬರ್ರಿ ಸ್ನೇಹಿತರೆ, ಎಲ್ಲರೂ ಟಿಫನ್ ಮಾಡೋಣಂತ.
ಮಗಳು ಬಂದ್ಲು ನೋಡ್ರಿ, ಹಾಲು ಹಾಕಕ್ಕೆ ಬಂದ್ಲಂತ.
Hi friends, happy Nagara Panchami.
Happy Nagara Panchami. ಮುಗೀತಲ್ಲ? ಹ್ಞೂ ಹ್ಞೂ ಬಾ.
ಬಳಿ ಹಾಕೊಳ್ಳೋದಂತ ಮತ್ತು ಹೊಸ ಬಳಿ ಕೊಡಿಸ್ಬೇಕು, ಹೊಸ ಬಳಿ ಕೊಡಿಸ್ಬೇಕು ಅಂದೆ ನಾನು.
ಹೌದು, ಬಳೆ ಹಬ್ಬ ಇದು. ಹಾಂ
ಅಯ್ಯ, ಮಾರ್ಕೆಟ್ಗೆ ಹೋಗಿದ್ರೆ ತರ್ತಿದ್ದೆ ಅಂತ.
ಹಾಂ,
ಡ್ಯಾನ್ಸಿಗೆ ಒಂದು ಸೇರೇವಲ್ಲ ಈಗ, ಅವಾಗ ತರಬೇಕು.
ಹೌದನಾ?
ಆಗಸ್ಟ್ 15ಗೆ ಸ್ಕೂಲ್ ವತಿಯಿಂದ ಎಲ್ಲರೂ ಮಿನಿಸ್ಟರ್ಸ್ ಬರತ್ತಾರಂತೆ.
ಹಾಂ ಹಾಂ,
ಅಲ್ಲಿ ಇದು ಕಿತ್ತೂರಾಣಿ ಚೆನ್ನಮ್ಮಂದು ಡ್ರಾಮಾದಾಗ ನಡಕ್ ನಡಕ್ ಲಾವಣಿ ಡ್ಯಾನ್ಸ್
ಯಾವ ಡಾನ್ಸ್? ಹಾಂ,
ಆರ್.ಎನ್. ಶೆಟ್ಟಿದಾಗ 2800 ಮಂದಿ ಇರ್ತಾರಂತಲ್ಲಿ.
ಓ ಹೌದು, ಮತ್ತು ಆರ್.ಎನ್. ಶೆಟ್ಟಿ ದೊಡ್ಡ ಕ್ರೀಡಾಂಗಣ ಅಲ್ಲ ಅದ.
ಅವಾಗೆಲ್ಲ ಮಿನಿಸ್ಟರ್ಸ್ ಬಂದಿರ್ತಾರಂತ. ನಾವು ಸ್ಕೂಲ್ ನಮ್ಮ ಸ್ಕೂಲಿಗೆ ರಿಪ್ರೆಸೆಂಟ್ ಮಾಡೋದು.
ಹೌದು, ಮತ್ತು ಹಾಂ,
ಹಾಂ, ಅದ ಮಾಡಾತೇವಿ ನಾವು.
ಚಲೋ ಆತು ಬಿಡು.
ಇಷ್ಟು ನಗಾತೇವೆ ಅವು ಹಾಡು ಕೇಳಿ. ಒಂದನೇಕದ ನಗಲಿಲ್ಲ, ಎರಡನೇಕದ ಅದು ಕಿತ್ತೂರಾಣಿ ಚೆನ್ನಮ್ಮ ಜೈಲಿಗೆ ಹೋಗ್ಬೇಕಾರೆ ಹಾಡಿದ್ಲ, ಅದು ಕೇಳಿದ್ರೆ ನಗು ಬರಾತ್ಬಿಟ್ಟೆ. ಜನಪದ ಕೇಳಿದ್ರೆ ಟೀಚರ್ ಏನು ಫಸ್ಟ್ ಟೈಮ್ ಕೇಳತ್ತೀರಿ, ನಂಗೆ ಯಾಕೆ ನಗಾತೀರಿ ನೀವು ಅಂತ ಅನ್ನೋದ್ಬಿಟ್ರೆ.
ಹ್ಞೂ, ನಗುದಲ್ಲ ಅದು, ಪ್ರೌಡ್ ಅದು. ಒಂದು ಲೇಡಿಯಾಗಿ ಎಷ್ಟು ಹೋರಾಟ ಮಾಡ್ಯಾಳ ಗೊತ್ತನ ಆಕಿ, ರಾಜ್ಯ ತನ್ನ ರಾಜ್ಯ ಉಳಿಸ್ಕೊಳಕ್ಕೆ.
ಮಸ್ತ್ ಐತಿ ಡ್ರಾಮಾ.
ಮತ್ತು ಪ್ರೌಡ್ ಅದು ಆ್ಯಕ್ಚುಲಿ.
ಇವು ನನ್ನೂ ಬಳಿ ಮಮ್ಮಿಯೋ ಹೇಳ.
ನಿನ್ನೂ ಅಲ್ಲವ, ಮಮ್ಮಿವ ಮಮ್ಮಿವ
ನನ್ನೂ ಅವ ಮಮ್ಮಿಯೋ ಅಂತ ಮಮ್ಮಿ.
ಮಮ್ಮಿವ. ನೀ ಎಲ್ಲಿ ತೊಗೊಂಡು ಅಂತಾವು?
ಓಯ್ ಅದಾವ ಮಮ್ಮಿಯೂ ಅಲ್ಲ, ನಂಗೆ ಗೊತ್ತಿತ್ತು ನೀ ಮಮ್ಮಿಯೋ ಅಂತಿ ಅಂತ, ಅದಕ್ಕೆ ಕೇಳಿದೆ ನಾನು ನಿಂಗೆ.
ಹೌದು, ಮತ್ತು ಎಲ್ಲ ಹಾಕೋತೀವ ಈಗ.
ಮಮ್ಮಿಯು ದೊಡ್ಡ ನಂಗೆ ಚಲೋ ಅನ್ಸಿದ ಒಂದು ದೊಡ್ಡ ಆದ್ರೆ ಪರವಾಗಿಲ್ಲ.
ಅದು ಸ್ನೇಹಿತರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಕಾವೇರಿ ಹೋದಾದ್ಮೇಲೆ ಟಿಫನ್ ಮಾಡಿದೆ, ನೀವೆಲ್ಲ ನೋಡಿದ್ರಿ. ನಂತರದಲ್ಲಿ ಇವತ್ತು 20 ರೊಟ್ಟಿದು ಆರ್ಡ್ರ್ ಇತ್ತು ಮಂಜುಳಾ ಅವರಿಗೆ. ಯಾಕಂದರೆ ಇವತ್ತು ಮಗಳು ಅಳೆಯ ಬರೋರಿದ್ರು, ಜೋತು ಗೊತ್ತೈತಿ, ಆಕಿ ಮದ್ವೆ ವಿಡಿಯೋ ಎಲ್ಲ ಶೇರ್ ಮಾಡಿದ್ದೀನಿ. ಸೊ ಹಬ್ಬಕ್ಕೆ ಬಂದಾಳ ಗಂಡನ ಮನೆಗೆ, ಆಕಿ ಧಾರವಾಡನ ಗಂಡನ ಮನೆ ಕೂಡ, ವರ್ಕ್ ಮಾಡೋದಷ್ಟೇ ಬೆಂಗಳೂರಿಬ್ಬರು. ಸೊ ಇವತ್ತು ತವ್ರ ಮನೆಗೆ ಬರೋಕಿದ್ಲು, ಹೀಗಾಗಿ ಉಳ್ದಿದ್ದೆಲ್ಲ ಅಡುಗೆ ಅವ್ರು ಮಾಡ್ತಾಯಿದ್ದಾರೆ, ಒಬ್ಬರಲ್ಲ ಮಂಜುಳಾ ಅವರು. ಸೊ ಹೀಗಾಗಿ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ ಅಂತ ರೊಟ್ಟಿ ಆರ್ಡ್ರ್ ಕೊಟ್ಟಿದ್ರು, ಒಂದು 20 ರೊಟ್ಟಿ ಮಾಡಿಕೊಡಂತ. ಸೊ ಈಗ ಬಿಸಿ ಬಿಸಿಯಾದ 20 ರೊಟ್ಟಿ ಮಾಡಿದೆ. ಸೊ ಮಾಡೋ ಮುಂದೆ ಏನು ಶೇರ್ ಮಾಡಲಿಲ್ಲ, ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ 20 ರೊಟ್ಟಿ ರೆಡಿ ಅದಾವೆ, ಈಗ ಅವ್ರಿಗೆ ಕರೆದು ಕೊಟ್ಬಿಟ್ರೆ ಆಯಿತು. ಸೊ ಮಧ್ಯಾಹ್ನದ 2 ಗಂಟೆ, ಮಧ್ಯಾಹ್ನ ಊಟಕ್ಕೆ ಬೇಕಾಗಿತ್ತು ಅವರಿಗೆ. ಕರೆಕ್ಟ್ 2 ಗಂಟೆಗೆ ರೆಡಿ ಮಾಡಿದೆ. ಬಟ್ ಬೆಳಗ್ಗೆಯಿಂದ ಭಾಂಡೆ ಅಂತೂ ಹಂಗಾದವ್ರಿ, ಒಟ್ಟನು ಪುರ್ಸತ್ತಿಲ್ಲ ಅಂತ ಹೇಳ್ಬೇಕು. ಬೆಳಗ್ಗೆಯಿಂದ ಹಬ್ಬ ಅಲ್ಲ, ಸೊ ಮನೆ ಕ್ಲೀನಿಂಗು, ಪೂಜೆ, ಅಡಿಗೆ, ದೇವಸ್ಥಾನಕ್ಕೆ ಹೋಗೋದು ಇದೇ ಆಯಿತು. ನಂತರದಲ್ಲಿ ಇದನ್ನು ಮಾಡಿದೆ. ಸೊ ಇನ್ನು ಸ್ವಲ್ಪ ರೆಸ್ಟ್ ಮಾಡ್ಕೊತೀನಿ, ರೆಸ್ಟ್ ಮಾಡ್ಕೊಂಡು ಮುಂದಿನ ಕೆಲಸ ಮಾಡ್ತೀನಿ ನನ್ನ ಸ್ನೇಹಿತರೆ. ಸೊ ಇದನ್ನು ಮಂಜುಳಾ ಅವರಿಗೆ ಕೊಟ್ಬಿಡೋಣ ಈಗ. ಸ್ನೇಹಿತರೆ, ರೊಟ್ಟಿ ಅಂತೂ ಕೊಟ್ಟೆ ಅವರಿಗೆ. ರೊಟ್ಟಿ ಕೊಟ್ಟಾದ ನಂತರ ನೋಡ್ರಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೇನ. ಮತ್ತು ಪಾತ್ರೆನೂ ಭಾಳ ಇದ್ದವು, ತೋರಿಸಿದ್ದೆ ನಿಮ್ಗೆ, ಅವನು ಎಲ್ಲ ತೊಳೆದ್ಬಿಟ್ಟೆ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಊಟನೂ ಆಯಿತು ಸ್ನೇಹಿತರೆ, ಊಟನೂ ಮಾಡಿಕೊಂಡೆ. ಸೊ ಊಟ ಮಾಡ್ಕೊಂಡು ನೋಡ್ರಿ, ಅದು ಒಂದು ಪ್ಲೇಟ್ ತೊಳೆದೇ ಬಿಟ್ಟೀನಿ. ಎಲ್ಲ ಕ್ಲೀನ್ ಅಂತೂ ಆಯಿತು. ನೋಡಿದ್ರಲ್ಲ, ಎಲ್ಲ ಕೆಲಸ ಅಂತೂ ಆಯಿತು. 4 ಗಂಟೆ ಆಯ್ತು ಈಗ ಟೈಮು. ಅಂದ್ರೆ ಫುಲ್ಲ ಕಿವಿ ನೋವಾಗ್ಯಾವ್ರಿ, ಯಾಕೆ ಗೊತ್ತಿಲ್ಲ. ಎರಡೂ ಕಿವಿ ಭಾಳ ಅಂದ್ರೆ ಭಾಳ ನುಸಾಕತ್ತಾವು. ಒಂದು 8 ದಿವಸ ಆಯಿತು. ಡ್ರಾಪ್ಸ್ ತೊಗೊಂಡ್ಬಂದು ಹಾಕ್ಕೊಂಡೆ, ಆದ್ರೆ ಅದೇನು ಕಡಿಮೆನೇ ಆಗವಲ್ತು. ಫುಲ್ ಕಿವಿಯೆಲ್ಲ ನೋವಾಗ್ಯಾವ. ಕಿವಿ ನೋವಿಂದ ತಲೆನೋವು ಸ್ಟಾರ್ಟ್ ಆಗ್ಯದ. ತಲೆನೋವು ಸ್ಟಾರ್ಟ್ ಆಗಿ ಮೈ ಒಂಚೂರು ಬಿಸಿ ಆದಂಗೆ ಆಗೈತಿ, ಒಂಥರ ಆರಾಮಿಲ್ದಂಗೆ ಅನ್ಸಾಕತ್ತೈತಿ. ಅದ್ರಾಗ ನಾ ಕೆಲ್ಸಗಳು ಬಿಡಾಕಂತೂ ಬರಂಗಿಲ್ಲ, ಅದನ್ನು ಮಾಡ್ಕೋತನ ಸ್ವಲ್ಪ ರೆಸ್ಟ್ ಮಾಡ್ಕೋತನ ಮಾಡಾಕತ್ತೀನಿ. ನಾಳೆ ಒಂದು ಸ್ವಲ್ಪ ಕಿವಿ ಡಾಕ್ಟ್ರ್ ಹತ್ರ ಹೋಗಿ ಕಿವಿ ತೋರಿಸ್ಕೊಂಡು ಬರಬೇಕು. ಭಾಳ ತ್ರಾಸ ಮಾಡಾಕತ್ತಾವ ಕಿವಿ, ಮತ್ತು ತಲೆನೋವು ಅಂತೂ ತಡೆಯೋಕ್ಕಾಗೋದಲ್ಲ. ಯಾಕಂದರೆ ಎಲ್ಲ ಒಂದೇ ಅಲ್ರಿ, ಗಂಟ್ಲ, ಕಿವಿ, ಕಣ್ಣು ಇವೆಲ್ಲ ತಲೆಗೇನ ಬರ್ತಾವ ಅಂತ ಹೇಳ್ಬೋದು ನೋವಾದ್ರೆ. ಸೊ ಹಂಗೆ ಆಗ್ಯದ. ಆಮೇಲೆ ಇದು ಫುಲ್ ಇದ್ರಿ ರೈಟ್ ಹ್ಯಾಂಡ್ ಫುಲ್ ಅಂದ್ರೆ ಫುಲ್ ಪೇನ್ ಐತಿ. ಮೇನ್ ಅಂದರೆ ಇದು ಏನಂತೀರಿ ನೀವು, ಹಸ್ತ, ಇದಂತೂ ಫುಲ್ ಇದು ಫಿಂಗರ್ ಆಗಿರ್ಬೋದು, ಈ ಹಸ್ತ ಆಗಿರ್ಬೋದು, ಭಾಳ ಭಾಳ ಅಂದ್ರೆ ಭಾಳ ನೋವಾಗೈತೆ ರೀ. ಬೆಳಗ್ಗೆ ಅಂತೂ ಹಿಂಗೆ ಮೂಮೆಂಟ್ ಮಾಡೋಕ್ಕಾಗಂಗಿಲ್ಲ, ಅಷ್ಟೊಂದು ನೋವಾಗೈತೆ. ಮೇ ಬಿ ಸ್ವಲ್ಪ ರೆಸ್ಟ್ ಇಲ್ದಂಗೆ ವರ್ಕ್ ಆಗೈತೆ ಒಂದು 8-10 ದಿವಸ ಅದಕ್ಕೆ ಅಂತ ಅಂದ್ಕೊಳ್ತೀನಿ. ಚಕ್ಲಿ ಒತ್ತೋದಾಗಿರ್ಬೋದು, ನಿಪ್ಪಟ್ಟು ಪ್ರೆಸ್ ಮಾಡೋದಾಗಿರ್ಬೋದು, ಮತ್ತು ಉಂಡೆಗಳನ್ನು ಕಟ್ಟೋದೊಂದು, ಭಾಳ ಅಂದ್ರೆ ಭಾಳ, ಭಾಳ ಅಂದ್ರೆ ಭಾಳ ಪೇನ್ ಬರಾಕತೈತಿ ಇದು ರೈಟ್ ಹ್ಯಾಂಡ್. ಅದೊಂಚೂರು. ಸೊ ನಾಳೆ ಮೊದಲ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ. ಹೆಲ್ತ್ is wealth ಅಂತ ಹೇಳಿ. ಸೊ ನಾವು ಗಟ್ಟಿದ್ರೆ ಮತ್ತು ಬೇಕಾದ್ದನ್ನು ಮಾಡಬಹುದು. ಅದಕ್ಕೋಸ್ಕರ ಮೊದಲು ಹೋಗಿ ತೋರಿಸ್ಕೊಂಡು ಬರ್ತೀನಿ ನಾಳೆ. ಏನಿಲ್ಲ, ಅದೇ ಹೇಳಿದ್ನಲ್ಲ, ಸ್ವಲ್ಪ ತಲೆ ಭಾಳ ನೋಸಾತೈತಿ, ಮೈ ಬಿಸಿದಂಗೆ ಆಗೈತಿ. ಒಂಚೂರು ಮಲಗಿ ಏಳ್ತೀನಿ. ನಿದ್ದೆ ಅಂತೂ ಬರ್ತೈತಿ ಇಲ್ಲ ಗೊತ್ತಿಲ್ಲ. ಒಂದು ಅರ್ಧ ತಾಸು ಮಲ್ಕೊಂಡು ಏಳ್ತೀನಿ. 4 ಗಂಟೆ ಅಂತೂ ಆಗಿ ಹೋತು ಈಗ, ಸಾಯಂಕಾಲ ಟೈಮ್ ಆಗಕ್ಕೆ ಬಂತು. ಮತ್ತು ಕೆಲವೊಂದು ಆರ್ಡ್ರ್ ಅದಾವೆ, ಕೆಲವೊಂದು ಆರ್ಡ್ರ್ ಅದಾವೆ. ಸೊ ಮಂಡೇ ಕೊರಿಯರ್ ಮಾಡಿದ್ರಾಯ್ತು, ಆರಾಮಾಗಿ ಸ್ವಲ್ಪ ಮಾಡ್ಕೊಂಡು ಅಂತ ಅಂದ್ಕೊಂಡೇನಿ. ಸೊ ಆರಾಮಾಗಿ ಮಾಡಿ ಮಂಡೇ ಕೊರಿಯರ್ ಮಾಡ್ತೀನಿ. ಕೆಲವೊಂದು Orders// ಅದಾವು. ಈಗ ಒಂಚೂರು ರೆಸ್ಟ್ ಮಾಡ್ತೀನಿ. ಇಷ್ಟು ಮಾತಾಡಕತ್ತಾರ ಕಿವಿ ಹೊಡೆಯತೈತಿ ನೋಡ್ರಿ, ಇದು ಭಾಳ ನುಸಾತೈತಿ, ಭಾಳ ಪೇನ್ ಆಗತೈತಿ, ಯಾಕೋ ಗೊತ್ತಿಲ್ಲ. ಸರಿ ಸ್ನೇಹಿತರೆ, ನೋಡೋಣ ನಾಳೆ ಡಾಕ್ಟ್ರ್ ಏನು ಹೇಳ್ತಾರಂತೇಳಿ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ <laughs> ನೋಡೋಣಂತ. ಸೊ ಪಂಚಮಿ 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 ಮುಗ್ದಂಗನ ಆಯಿತು. ಸೆಕೆಂಡ್ ಡೇ ಇವತ್ತು. ನಾವೆಲ್ಲ ಇವತ್ತನ ಹಬ್ಬ ಮಾಡಿದ್ವಿ ನೋಡಿದ್ರಿ ನೀವು. ಸೊ ಹಬ್ಬ ಆದಂಗೆ ಆಯ್ತು ಅಂತ ಹೇಳ್ಬೋದು. ಪಂಚಮಿ ಹಬ್ಬ ಮುಗೀತು. ಇನ್ನೇನಿದ್ರು ವರಮಹಾಲಕ್ಷ್ಮಿದು. ವರಮಹಾಲಕ್ಷ್ಮಿ ಆದ ತಕ್ಷಣ ರಕ್ಷಾಬಂಧನ ಬರ್ತೈತಿ. ಹೌದು, ರಕ್ಷಾಬಂಧನ ಆದಮೇಲೆ ಗಣೇಶ್ ಮಹಾರಾಜರು ಬರ್ತಾರೆ. ಹಬ್ಬಗಳ ಸರಮಾಲೆ ಅಂತಲೇ ಹೇಳ್ಬೋದು. ಈ ಪಂಚಮಿ ಎಲ್ಲ ಹಬ್ಬಗಳನ್ನು ಹೊತ್ತು ತರ್ತೈತಂತ ನಿಜ. ಪಂಚಮಿ ಬಂತಂದ್ರೆ ಹಬ್ಬ ಶುರು ಅಂತ ಹೇಳ್ಬೋದು, ಸಂಕ್ರಾಂತಿ ಮಟನು. <laughs> ಸೊ ಈ ಥರ ನೋಡ್ರಿ. ಸರಿ ಸ್ನೇಹಿತರೆ, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ನಾನು. ಮತ್ತೊಂದು ಲಾಗೊಂದಿಗೆ ಭೇಟಿ ಆಗೋಣಂತ, ನಾಳೆ ಕ್ಲಿನಿಕ್ಕಿಗೆ ಹೋಗುವಾಗ ಭೇಟಿ ಆಗೋಣಂತ. ಮತ್ತು ಎಲ್ಲರೂ ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ವಿಡಿಯೋ ಒಂಚೂರಾದ್ರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇದೇ ಥರದ ಹಲವಾರು ಇಂಟ್ರೆಸ್ಟಿಂಗ್ ಆದ ಮತ್ತು ಒಂಥರ ಮೋಟಿವೇಶ್ನಲ್ ವಿಡಿಯೋಸ್ ನಿಮ್ಗೆ ನೋಡೋಕೆ ಸಿಗ್ತಾವೆ. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತಾವೆ ಯಾವುದೇ ವಿಡಿಯೋ ನಾನು ಹಾಕಿದೆ ಅಂದ್ರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸ್ಟೇ ಟ್ಯೂನ್ ಆಗಿರಿ, ಯಾವಾಗ್ಲೂ ತಪ್ಪದ ಚಾನಲ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಸಾರಿ ಎಲ್ಲ ನನ್ನ ಸ್ನೇಹಿತರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬಾಯ್.